ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಬಿಗ್ ಬಾಸ್ ಎಪಿಸೋಡ್ ರಿವ್ಯೂಗೆ ಸ್ವಾಗತ. ನಿನ್ನೆ ನಡೆದಂಥ ಎಪಿಸೋಡಲ್ಲಿ ಮೇಜರ್ ಆಗಿರುವಂಥ ಕೆಲವು ವಿಚಾರಗಳ ಬಗ್ಗೆ ಈ ಒಂದು ರಿವ್ಯೂದಲ್ಲಿ ನಾವು ಮಾತಾಡ್ತಾ ಹೋಗೋಣ. ಆ ಮೇಜರ್ ವಿಚಾರಗಳೇನಪ್ಪ ಅಂದರೆ, ಧನುಷ್ ಅವರು ಗಿಲ್ಲಿ ವಿರುದ್ಧವಾಗಿ ಕಾವ್ಯ ಅವ್ರನ್ನ ಎತ್ಕಟ್ತಾ ಇದ್ದಾರಾ? ಬಿಗ್ ಬಾಸ್ ಮನೆಗೆ ಬಂದಂಥ ಅತಿಥಿಗಳೇನಿದ್ದಾರೆ, ಗೆಸ್ಟ್ಗಳು, ಎಕ್ಸ್ ಕಂಟೆಸ್ಟೆಂಟ್ಗಳು, ಅವರು ಬೇಕಂತ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇಲ್ಲ ಗಿಲ್ಲಿನೇ ಟಾರ್ಗೆಟ್ ಆಗ್ತಾ ಇದ್ದಾರೆ? ಅಂಡ್ ಕಾಮಿಡಿ ಮಾಡುವಂಥ ಭರದಲ್ಲಿ ಗಿಲ್ಲಿಯವರು ದಾರಿ ತಪ್ಪಿದ್ರ ಅನ್ನೋದು ಒಂದೊಂದಾಗಿ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ನಾಮಿನೇಷನ್ ಪ್ರೊಸೆಸ್ನಲ್ಲಿ ಏನು ಸ್ವಲ್ಪ ಅರ್ಧಕ್ಕೆ ಕಟ್ಟಾಗಿತ್ತು ಮೊನ್ನೆ ಎಪಿಸೋಡ್ನಲ್ಲಿ, ಆ ಒಂದು ಪ್ರೋಸೆಸ್ ಕಂಪ್ಲೀಟ್ ಆಯಿತು. ಸೊ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಷನ್ ಆಗಿರುವಂಥ ಕಂಟೆಸ್ಟೆಂಟ್ಗಳು ಯಾರು ಅಂತ ನಾವು ನೋಡೋದಾದ್ರೆ, ಗಿಲ್ಲಿ ಅವರು ನಾಮಿನೇಷನ್ ಆಗಿದ್ದಾರೆ, ಕಾವ್ಯ ಅವರು ನಾಮಿನೇಷನ್ ಆಗಿದ್ದಾರೆ, ಅಶ್ವಿನಿ ಅವರು ನಾಮಿನೇಷನ್ ಆಗಿದ್ದಾರೆ, ಧ್ರುವಂತ್ ಅವರು ನಾಮಿನೇಷನ್ ಆಗಿದ್ದಾರೆ, ಅಂಡ್ ಜಾನ್ವಿ ಅವರು ನಾಮಿನೇಷನ್ ಆಗಿದ್ದಾರೆ, ಅಂಡ್ ರಘು ಅವರು ಸಹ ನಾಮಿನೇಷನ್ ಆಗಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನಾವು ನೋಡೋದಾದ್ರೆ ಈ ಒಂದು ವಾರ ನಾಮಿನೇಷನ್ ಇರುವಂಥ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಟಾಪ್ ಕಂಟೆಸ್ಟೆಂಟ್ಗಳಂತಾನೆ ಹೇಳ್ಬೋದು. ಅವರ ಒಂದು ಆಟದ ಮೂಲಕ, ಮಾತಿನ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಸೀಸನ್ ಅಲ್ಲಿ ಅಲ್ಪ ಸ್ವಲ್ಪದರ ಮಟ್ಟಿಗೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿರುವಂಥ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಸಹ ಈಗ ನಾಮಿನೇಷನ್ ಅಲ್ಲಿ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ವಾರ ಯಾವುದೇ ಕಂಟೆಸ್ಟೆಂಟ್ ಅದು ಎಲಿಮಿನೇಷನ್ ಆದ್ರೂ ಸಹ, ಅದು ಧ್ರುವಂತ ಆಗಿರ್ಬೋದು, ಇಲ್ಲ ಜಾನ್ವಿ ಆಗಿರ್ಬೋದು, ಯಾರೇ ಎಲಿಮಿನೇಷನ್ ಆದ್ರೂ ಸಹ ಎಲ್ಲೋ ಒಂಥರ ಇನ್ನೂ ಒಂದ್ ಎರಡು ಮೂರು ವಾರ ಇವ್ರು ಇರ್ಬೋದಾಯ್ತು ಬಿಗ್ ಬಾಸ್ ಮನೇಲಿ. ಇವ್ರಿಗಿಂತ ಸ್ವಲ್ಪ ಅನ್ಡಿಸರ್ವಿಂಗ್ ಇರುವಂಥ ಕಂಟೆಸ್ಟೆಂಟ್ಗಳು, ಇವ್ರಿಗಿಂತ ಸ್ವಲ್ಪ ಕಡಿಮೆ ಪರ್ಫಾರ್ಮೆನ್ಸ್ ನೀಡ್ತಾರಂತ ಕಂಟೆಸ್ಟೆಂಟ್ಗಳು ಸಹ ಬಿಗ್ ಬಾಸ್ ಮನೆ ಇದ್ದಾರಾ ಅಲ್ವಾ ಅನ್ನೋ ಥರನೇ ಅನ್ಸುತ್ತೆ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ವಾರ ವೋಟಿಂಗ್ ರಿಸಲ್ಟ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಅಧಿಕವಾಗಿ ವೋಟ್ ಪಡ್ಕೊಂಡ್ರು ಸಹ ಒಬ್ಬ ಡಿಸರ್ವಿಂಗ್ ಕ್ಯಾಂಡಿಡೇಟೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಎಲಿಮಿನೇಷನ್ ಆಗಿ ಬರ್ತಾರೆ. ಸೊ ನಿನ್ನೆ ನಡೆದಂಥ ಎಪಿಸೋಡ್ನಲ್ಲಿ ನಾಮಿನೇಷನ್ ಪ್ರೋಸೆಸ್ ಎಲ್ಲ ಮುಗ್ದಾದ್ಮೇಲೆ ಜಾನ್ವಿ ಅವರು ಹೋಗಿ ಅಶ್ವಿನಿ ಗೌಡ ಅವ್ರ ಹತ್ರ ಧ್ರುವಂತರ ವಿಚಾರವಾಗಿ ಮಾತಾಡ್ತಾ ಇದ್ರು. ಧ್ರುವಂತ ನನ್ನ ಹತ್ರ ಬಂದು ಬಿಗ್ ಬಾಸ್ ಮನೆ ಒಳಗಡೆ ರಕ್ಷಿತಾ ಶೆಟ್ಟಿನ ನಂಬಿದ್ರು ಸಹ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವ್ರನ್ನ ನಂಬಬಾರ್ದು ನಂಬಬಾರ್ದು ಅಂದ್ಬಿಟ್ಟು ಜಾನ್ವಿ ಅವ್ರಿಗೆ ಹೇಳಿದ್ರಂತೆ. ಸೊ ಆ ಒಂದು ವಿಚಾರವನ್ನ ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ನನ್ನ ಮತ್ತೆ ನಿಮ್ಮ ಮಧ್ಯೆನೇ ಸ್ವಲ್ಪ ಬಿರುಕು ತರಿಸೋದಕ್ಕೆ ಧ್ರುವಂತ ಪ್ರಯತ್ನ ಪಟ್ಟ, ಬಟ್ ಅದನ್ನಕ್ಕೆ ನಾನು ಒಪ್ಕೊಳ್ಳಿಲ್ಲ ಅನ್ನೋ ಥರ ಮಾತಾಡ್ತಾ ಇದ್ರು. ಅಂಡ್ ಅಭಿ ಮತ್ತೆ ರಘು ಅವರು ಸಹ ನಾಮಿನೇಷನ್ ವಿಚಾರವಾಗಿ ಕ್ಲಾರಿಫಿಕೇಶನ್ ತಗೊಳ್ತಾ ಇದ್ರು. ರಘು ಅವರು, ಇಲ್ಲ ಸರ್, ನೀವು ನನ್ನ ಲಕ್ಕಿ ಅಂತ ಅಂದ್ರಿ, ಆ ಒಂದು ಪ್ರೋಸೆಸ್ನಲ್ಲಿ ಏನು ರಕ್ಷಿತಾ ಶೆಟ್ಟಿ ನಿಮ್ಮನ್ನ ನಾಮಿನೇಟ್ ಮಾಡಿ ನನ್ನ ನಾಮಿನೇಷನ್ ಇಂದ ಪಾರ್ ಮಾಡಿದ್ಲು, ಸೊ ಆ ಒಂದು ಸಂದರ್ಭದಲ್ಲಿ ನೀವು ನನ್ನ ಲಕ್ಕಿ ಅಂತ ಅಂದ್ರೆ ನಾನು ಕೇಳಿಸ್ಕೊಂಡೆ ಸರ್ ಅಂತಾನೆ ಮಾತಾಡ್ತಾ ಇದ್ರು. ಸೊ ಇದು ವಾದ ವಿವಾದ ಆಯ್ತಾ ಇತ್ತು. ಅಂಡ್ ಅಶ್ವಿನಿ ಗೌಡ ಅವರು ಏನು ಮಾಡೋರು ರೀಸನ್ ಕೊಟ್ಟಿದ್ರು ನಾಮಿನೇಷನ್ ವಿಚಾರವಾಗಿ, ರಘು ಅವ್ರ ವಿಚಾರದಲ್ಲಿ ನೀವು ಕೆಟ್ಟದಾಗ ಮಾತಾಡಿದ್ರಿ ಅಂತ. ಸೊ ಆ ಒಂದು ವಿಚಾರವಾಗಿ ಮಾಳು ಮತ್ತು ರಘು ಅವ್ರನ್ನಿಬ್ಬರನ್ನು ಕರೆಸ್ಬಿಟ್ಟು ಅವ್ರಿಬ್ರಿಗೂ ಸಹ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ರು. ನಾನೇನು ಅಷ್ಟು ಕೆಟ್ಟದಾಗಿಲ್ಲ ಅಂದ್ರೆ ರಾಂಗ್ ವೇಲ್ ಮಾತಾಡಲಿಲ್ಲ, ನಾರ್ಮಲ್ ಆಗಿ ಬಿಗ್ ಬಾಸ್ ಮನೇಲಿ ಎಷ್ಟರ ಮಟ್ಟಿಗೆ ಮಾತಾಡಬೇಕು ಅಷ್ಟರ ಮಟ್ಟಿಗೆವರೆಗೂ ಮಾತಾಡಿದ್ದೀನಿ ಅಷ್ಟೇ ಅನ್ನೋ ಥರ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಕೋಪದ ವಿಚಾರದಲ್ಲಿ ಸ್ವಲ್ಪ ರಾಂಗ್ ಆಗಿ ಮಾತಾಡಿದ್ರು. ಬಟ್ ಇಲ್ಲಿ ಮಾಡೋರು ಕೊಟ್ಟಂತ ರೀಸನ್ ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ, ನಾನೇನು ತಪ್ಪಾಗಿ ಮಾತಾಡಿಲ್ಲ, ನಾನು ಮಾತಾಡಿದ್ದೆ ಸರಿ ಅಂತ ಇಲ್ಲಿ ಅಶ್ವಿನಿ ಗೌಡ ಅವರು ಮಾತಾಡ್ತಾ ಇದ್ರು. ಸೊ ನಿನ್ನೆ ನಡೆದಂಥ ನಾಮಿನೇಷನ್ ಪ್ರೋಸೆಸ್ಸಲ್ಲಿ ಯಾರೆಲ್ಲ ಕರೆಕ್ಟ್ ಆದಂಥ ರೀಸನ್ ಕೊಟ್ಟರು ಅಂತ ನಿಮ್ಗನ್ನಿಸ್ತು, ಯಾರೆಲ್ಲ ಸುಮ್ಮನೆ ಏನೋ ಒಂದು ರೀಸನ್ ಕೊಡಬೇಕು ನಾಮಿನೇಷನ್ ಮಾಡಬೇಕು ಅಂತ ಮಾಡಿದ್ರು ಅಂದ್ಬಿಟ್ಟು ನಿಮ್ಗನ್ನಿಸ್ತು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅಂದ್ಬಿಟ್ಟು ಅನಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ. ಗಿಲ್ಲಿ ವಿರುದ್ಧವಾಗಿ ಕಾವ್ಯ ಅವರನ್ನ ಎತ್ಕಟ್ಟೋದಕ್ಕೆ ಧನುಷ್ ಅವರ ಪ್ರಯತ್ನ ಪಡ್ತಾ ಇರೋ ಅನ್ನೋ ಒಂದು ಭಾವನೆ ನನಗೆ ಬಂತು. ಯಾಕೆ ಅಂದ್ರೆ ಗಿಲ್ಲಿ ಅವ್ರ ವಿರುದ್ಧವಾಗಿ ಕಾವ್ಯ ಹತ್ರ ಧನುಷ್ ಅವ್ರು ಏನ್ ಹೇಳ್ತಾ ಇದ್ರಪ್ಪ ಅಂದ್ರೆ, ಕಿಚ್ಚನ ಪಂಚಾಯತಿಯಲ್ಲಿ Sudeep sir S R no ಒಂದು ಟಾಸ್ಕ್ನ ವಿಚಾರವಾಗಿ ಏನೊಂದು ಪ್ರಶ್ನೆ ಕೇಳಿದ್ರು, ಬಿಗ್ ಬಾಸ್ ಮನೆಯಲ್ಲಿ ರಘು ಅವ್ರಿಗೆ ಗಿಲ್ಲಿಯಿಂದನೇ ಮೈಲೇಜ್ ಸಿಗ್ತಾ ಇದೆ ಅಂತ. ಆಕ್ಚುಲಿ ಆ ಒಂದು ಕ್ವಶನ್ ಏನಿದೆ ಆ ಕ್ವಶನ್ ರಾಂಗ್ ಆಗಿ ಕೇಳಿದ್ರು ಸುದೀಪ್ ಸರ್. ಆಕ್ಚುಲಿ ಇಲ್ಲಿ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಗೆ ಮೈಲೇಜ್ ಸಿಗ್ತಾ ಇರೋದು ಯಾರಿಂದ ಅಂದ್ರೆ ಅಶ್ವಿನಿ ಗೌಡರಿಂದ. ಬೇಕಾದ್ರೆ ನೀನು ಗಮನಿಸು, ಪದೇ ಪದೇ ಹೋಗಿ ಅಶ್ವಿನಿ ಗೌಡ ಅವರು ಏನಾದರೂ ಜಗಳ ಮಾಡಲಿ, ಅಶ್ವಿನಿ ಗೌಡ ಅವ್ರು ನೆಗೆಟಿವ್ ಆಗಲಿ ಅಂದ್ಬಿಟ್ಟು ಕೆಣಕೋಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಗಿಲ್ಲಿ ಅವನ ಆಟ ಇಲ್ಲ ಅಂದ್ರೆ ಅವನ ಒಂದು ಎಂಟರ್ಟೈನ್ಮೆಂಟ್ ಮೂಲಕ ಜನಗಳ ಒಂದು ಮೆಚ್ಚುಗೆ ಪಡ್ಕೊಳ್ತಾ ಇಲ್ಲ, ಬೇರೆ ಕಂಟೆಸ್ಟೆಂಟ್ಗಳನ್ನು ಕೆದ್ಕೋದ್ರ ಮೂಲಕವಾಗಿ ಅವರ ನೆಗೆಟಿವಿಟಿನ ತೋರಿಸೋದ್ರ ಮೂಲಕವಾಗಿ ಈ ಬಿಗ್ ಬಾಸ್ ಮನೇಲಿ ಸ್ವಲ್ಪ ಜನಗಳ ಮೆಚ್ಚುಗೆ ಪಡ್ಕೊಳ್ತಾ ಇಲ್ಲ ಅನ್ನೋ ಥರ ಅಲ್ಲಿ ಮಾತಾಡ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ನಾವು ಧನುಷ್ ಅವ್ರ ವಿಚಾರ ಅಂತ ಮಾತಾಡಿದಾಗ ಗಿಲ್ಲಿ ಅವ್ರನ್ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಧನುಷ್ ಅವ್ರು ಅಂತಾನೆ ಹೇಳ್ಬೋದು. ಕೇವಲ ಈ ಒಂದು ಸಂದರ್ಭದಲ್ಲಿ ಕಾವ್ಯ ಅವ್ರನ್ನ ಎತ್ಕಟ್ಟೋದಷ್ಟೇ ಅಲ್ಲ, ಇದಕ್ಕೂ ಮುಂಚೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿರ್ಬೋದು, ಇಲ್ಲ ಎಪಿಸೋಡ್ಸ್ ಅಲ್ಲಿ ಆಗಿರ್ಬೋದು, ನಾವು ನೋಡ್ಕೊಳ್ಳೋದಾದ್ರೆ ಸ್ಪಂದನ ಅವ್ರ ಹತ್ರ ಮಾತಾಡಬೇಕಾದ್ರೂ ಸಹ ಗಿಲ್ಲಿ ಅವರು ಬಿಗ್ ಬಾಸ್ ಮನೆ ರಘು ಮತ್ತೆ ರಕ್ಷಿತಾ ಶೆಟ್ಟಿಯಿಂದ ಇದ್ದಾರೆ, ಅವ್ರದ್ದು ಅಷ್ಟರ ಮಟ್ಟಿಗೆ ಆಟ ಇಲ್ಲ ಅಂತ ಮಾತಾಡ್ತಾ ಇದ್ರು. ಅಂಡ್ ಕಾವ್ಯ ಅವ್ರ ವಿಚಾರದಲ್ಲೂ ಸಹ ಕಾವ್ಯ ಮತ್ತೆ ಗಿಲ್ಲಿ ಅವ್ರದ ಒಂದು ಸ್ನೇಹ ಅಥವಾ ಬಾಂಡ್ ಏನಿದೆ ಆ ಒಂದು ವಿಚಾರದಲ್ಲಿ ಕೇವಲ ಇದು ಜನಗಳಿಗೆ ಇಷ್ಟ ಆಗೋದಕ್ಕೆ ಇಲ್ಲ ಜನಗಳ ಮೆಚ್ಚುಗೆ ಪಡ್ಕೊಳ್ಳೋದಕ್ಕೆ ಮಾತ್ರ ಇವರು ಈ ತರ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋ ಥರ ಸರ್ ಪೋರ್ಟ್ರೇ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಸೊ ಎಲ್ಲೋ ಒಂದ್ ಕಡೆ ಧನುಷ್ ಅಂತ ಮಾತಾಡೋದಾದ್ರೆ ಬೇರೆ ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ಇವರು ಸಿಕ್ಕಾಪಟ್ಟೆ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆ ಅಂತ ಹೇಳ್ಬೋದು. ಧ್ರುವಂತ್ ಅವ್ರಿಗೆ ಏನು ಉತ್ತಮ ನೀಡಿದ್ರು ರಘು ಅವರು, ಸೊ ಆ ಒಂದು ವಿಚಾರದ ಕುರಿತಾಗೂ ಸಹ ರಘು ಅವ್ರ ಹತ್ರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಬಿಗ್ ಬಾಸ್ ಮನೇಲಿ ಧ್ರುವಂತು ಕೆಲಸಗಳು ಮಾಡ್ತಾನೆ ಇರ್ತಾನೆ ಸರ್, ಕೆಲಸಗಳು ಮಾಡಿದ ಒಂದೇ ಒಂದು ವಿಚಾರಕ್ಕೆ ನೀವು ಉತ್ತಮ ಹೆಂಗ್ ನೀಡ್ಬಿಡ್ತೀರ ಅನ್ನೋ ಸರ್ ಮಾತಾಡ್ತಾ ಇದ್ರು ಅದನ್ನ. ಬಟ್ ಬಿಗ್ ಬಾಸ್ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ನಡೆದದನ್ನ ಎಪಿಸೋಡ್ ನಲ್ಲಿ ಪ್ಲೇ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಧನುಷ್ ಅವ್ರನ್ನ ಸೇವ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಗಿಲ್ಲಿ ಅವ್ರ ವಿಚಾರ ಅಂತ ನಾವು ತಗೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಗಿಲ್ಲಿ ಆಟ ಇಷ್ಟ ಆಗ್ತಾರೆ ಅಂದ್ರೆ ಎದುರುಗಡೆ ಹೋಗಿ ನಿಂತ್ಕೊಂಡು ನೀನು ಆಡ್ತಾರಂತ ಆಟ ಇಷ್ಟ ಇಲ್ಲಪ್ಪ, ಸರಿ ಇಲ್ಲಪ್ಪ, ಈ ತರ ಅಲ್ಲ ಇನ್ನು ಆಟ ಆಡ್ಬೇಕಾರೋದು, ಈ ತರ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡ್ಬೇಕಾಗಿರೋದು, ಈ ತರ ಎಲ್ಲ ಜನಗಳ ಮೆಚ್ಚುಗೆ ಪಡ್ಕೊಳ್ಬೇಕಾಗಿರೋದು, ಈ ತರ ಕರೆಕ್ಟಾಗಿ ಆಡೋ ಅಂತ ಧೈರ್ಯವಾಗಿ ಮುಂದೆ ಹೋಗಿ ನಿಂತ್ಕೊಂಡು ಸ್ಟ್ಯಾಂಡ್ ತಗೊಂಡು ಮಾತಾಡ್ಬೇಕು. ಅದ್ರ ಬಿಟ್ಬಿಟ್ಟು ಬೇರೆ ಹಿಂದೆಗಡೆ ಕೂತ್ಕೊಂಡು ಅವ್ರ ಸ್ನೇಹಿತರನ್ನ ಅವ್ರನ್ನ ದೂರ ಮಾಡೋದಕ್ಕೆ ಪ್ರಯತ್ನ ಪಡೋದಾಗಿರ್ಬೋದು, ಇಲ್ಲಾಂದ್ರೆ ಸ್ಟೇಟ್ಮೆಂಟ್ಗಳನ್ನ ಫ್ರೀಯಾಗಿ ಕೊಟ್ಬಿಡೋದೇನಿದೆ ಸಿಕ್ಕಾಪಟ್ಟೆ ರಾಂಗ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಧನುಷ್ ಅವರ ವಿಚಾರ ಅಂತ ತಗೊಂಡಾಗ ಧನುಷ್ಗೆ ನಿಜವಾಗ್ಲೂ ಗಿಲ್ಲಿ ಅವರು ಕಾಂಪಿಟೇಟರ್ ಆಗಿ ಕಾಣಿಸ್ತಾ ಇದ್ದಾರೆ. ಓಕೆ, ಗಿಲ್ಲಿ ವಿರುದ್ಧವಾಗಿ ಅವ್ರು ಮಾತಾಡಲೇಬೇಕು, ಗಿಲ್ಲಿ ವಿರುದ್ಧವಾಗಿ ಅವ್ರು ಸ್ಟ್ಯಾಂಡ್ ತಗೊಳ್ಳೇಬೇಕು. ಬಟ್ ಆ ಒಂದು ವಿಚಾರ ಯಾವ ತರ ಇರಬೇಕಂದ್ರೆ ಜನಗಳು ಮೆಚ್ಚೋ ತರ ಇರಬೇಕು. ಹೋಗಿ ಧೈರ್ಯವಾಗಿ ಮುಂದೆ ನಿಂತು ನೀನು ರಾಂಗು ನೀನು ಕರೆಕ್ಟು ಅಂತ ಫೇಸ್ ಟು ಫೇಸ್ ಮಾತಾಡಬೇಕು. ಯಾರೋ ಹಿಂದೆಗಡೆ ಕುತ್ಕೊಂಡು ಬೇರೆ ಫೀಮೇಲ್ ಕಂಟೆಸ್ಟೆಂಟ್ಗಳ ಹತ್ರ ಒಬ್ಬರ ವಿಚಾರವಾಗಿ ಎತ್ತು ಕಟ್ಟೋದು ಅಷ್ಟರ ಮಟ್ಟಿಗೆ ಕರೆಕ್ಟ್ ಅಲ್ಲ ಅಂತಾನೆ ಹೇಳ್ತೀನಿ. ಕೇವಲ ಇಲ್ಲಿ ಕಾವ್ಯ ವಿಚಾರ ಅಥವಾ ಸ್ಪಂದನ ವಿಚಾರ ಅಂತಲ್ಲ, ಅಭಿಯವರ ಹತ್ರ ಆಗಿರ್ಬೋದು, ಸೂರಜ್ ಅವ್ರ ಹತ್ರ ಆಗಿರ್ಬೋದು, ಅಲ್ಲೂ ಸಹ ಗಿಲ್ಲಿ ವಿಚಾರವಾಗಿ ಇವರು ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡ್ತಾನೆ ಇರ್ತಾರೆ. ಅಂಡ್ ನಿನ್ನೆ ನಡೆದಂಥ ಎಪಿಸೋಡ್ನಲ್ಲಿ ನಾನು ನಿಜವಾಗ್ಲೂ ಕಾಮಿಡಿಯನ್ ಆಗ್ಬೇಕಾಯ್ತು ಅನಿಸ್ತಾ ಇದೆ. ಕಾಮಿಡಿಯನ್ ಅದೊಂದು ಎಷ್ಟು ಆರಾಮಾಗಿರ್ಬೋದು, ಎಷ್ಟು ಫ್ರೀ ಆಗಿರ್ಬೋದು, ನಾವು ಸಿಕ್ಕಾಪಟ್ಟೆ ಕಷ್ಟ ಬೀಳಬೇಕು ಅನ್ನೋ ಥರ ಮಾತಾಡ್ತಾ ಇದ್ರೆ ಕಾಮಿಡಿ ಮಾಡುವಂಥ ವಿಚಾರ ಅಷ್ಟರ ಮಟ್ಟಿಗೆ ಸಿಕ್ಕಾಪಟ್ಟೆ ಅವ್ರಿಗೆ ತ ಈಸಿ ಇಲ್ಲ ಅಂದ್ರೆ ತಮಾಷೆ ಆಗೋಗಿದೆ ಅನ್ಕೊಬೋದು. ಅಂದ್ ನಂತರ ಅದಕ್ಕೆ ಸ್ವಲ್ಪ ಜಸ್ಟಿಫಿಕೇಶನ್ ಕೊಡೋದಕ್ಕೂ ಸಹ ಪ್ರಯತ್ನ ಪಟ್ಟರು, ಇಲ್ಲ ಕಾಮಿಡಿ ಸಹ ಕಷ್ಟ ಅಂತ ಮಾತಾಡೋಕ್ಕೆ ಪ್ರಯತ್ನ ಪಟ್ಟರು. ಬಟ್ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕೇವಲವಾಗಿ ನೋಡ್ತಾ ಇದ್ದಾರೆ ಕಾಮಿಡಿ ವಿಚಾರವನ್ನು ಅನ್ಸೋ ಥರ ನಮ್ಗೆ ಅನಿಸ್ತಾ ಇದೆ. ಸೊ ಇವತ್ತು ಬಿಗ್ ಬಾಸ್ ಅವರು ನೀಡಿದಂಥ ಟಾಸ್ಕ್ ಏನಪ್ಪಾ ಅಂದ್ರೆ ಬಿ ಬಿ ಪ್ಯಾಲೇಸ್ನ ಒಂದು ಟಾಸ್ಕ್ನ ನೀಡಿದ್ರು. ಸೊ ಈ ಒಂದು ಟಾಸ್ಕ್ನ ವಿಚಾರವಾಗಿ ಬಿಗ್ ಬಾಸ್ ಮನೆಗೆ ಎಕ್ಸ್ ಕಂಟೆಸ್ಟೆಂಟ್ಗಳು ಗೆಸ್ಟ್ಗಳಾಗಿ ಬರಬೇಕಾಗಿತ್ತು ಅಂಡ್ ಬಂದರು ಸಹ. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಿದ್ದಂಥ ಕಂಟೆಸ್ಟೆಂಟ್ಗಳೆಲ್ಲ ಸಹ ಒಂದೊಂದು ಕರ್ತವ್ಯ ನಿರ್ವಹಿಸಬೇಕಾಗಿತ್ತು. ಅವರು ಆ ಒಂದು ಕೆಲಸದಲ್ಲಿ ಮಗ್ನರಾಗಿದ್ರು. ಅಂಡ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ಎಕ್ಸ್ ಕಂಟೆಸ್ಟೆಂಟ್ಗಳೇನಿದ್ದಾರೆ, ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು ಫುಲ್ಲು ನಮ್ಮದೇ ಸೀಸನು ನಮ್ಮದೇ ಅವ ಅನ್ನೋ ರೇಂಜ್ಗೆ, ನಾವೇ ಜಾಸ್ತಿ ಚೆನ್ನಾಗಿ ಆಡ್ತಾ ಇದ್ವಿ ಅನ್ನೋ ರೇಂಜ್ಗೆಲ್ಲ ಬಿಗ್ ಬಾಸ್ ಮನೇಲಿ ತೋರಿಸ್ಕೊಳ್ಳೋದಕ್ಕೆ ಬಂದರು. ಅಂಡ್ ಈ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕಾಮಿಡಿ ಮಾಡುವಂಥ ಭರದಲ್ಲಿ ಗಿಲ್ಲಿ ಅವರು ಎಡವಟ್ಟು ಮಾಡ್ಕೊಂಡ್ರು ಅಂತಾನೆ ಅನಿಸ್ತದೆ. ಅದೇನಪ್ಪ ಅಂದರೆ, ಮಂಜು ಅವರ ಒಂದು ಮದುವೆ ವಿಚಾರವಾಗಿ ಬಿಗ್ ಬಾಸ್ ಅವರು ಸ್ವಲ್ಪ ಕಂಗ್ರ್ಯಾಚುಲೇಷನ್ಸ್ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಎರಡನೇದ ಮೂರನೇದ ಅಂತ ಹೇಳಿದ್ದು, ಅದಕ್ಕೆ ಸಮಂಜಸ ಮಾಡ್ಕೊಳ್ಳೋದಕ್ಕೆ ನಾನೆಲ್ಲೋ ಯೂಟ್ಯೂಬಲ್ಲಿ ನೋಡಿದ್ದೆ ಅದೇ ನಿಜ ಅನ್ಕೊಂಡೆ ಅಂತ ಮಾತಾಡಿದ್ದು. ಅಷ್ಟರ ಮಟ್ಟಿಗೆ ಕರೆಕ್ಟ್ ಆದಂಥ ಒಂದು ಕ್ಲಾರಿಫಿಕೇಶನ್ ಅಥವಾ ರೀಸನ್ ಅಲ್ಲ ಅಂತ ಪರ್ಸ್ನಲಿ ನನಗನ್ನಿಸ್ತು. ಸೊ ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಸ್ವಲ್ಪ ಎಡವಟ್ಟು ಮಾಡ್ಕೊಂಡ್ರು, ಪದ ಬಳಕೆಯಲ್ಲಿ ಸ್ವಲ್ಪ ಮಿಸ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಮಂಜು ಅವ್ರ ಕಡೆಯಿಂದ ಸಹ ರಿಯಾಕ್ಷನ್ ಬಂತು. ಮಂಜು ಅವರು ಕಾಮಿಡಿ ಮಾಡುವಂಥ ವಿಚಾರ ಪರ್ಸ್ನಲ್ ಆಗಿ ಹೋದ್ರೆ ನಾನು ಗೆಸ್ಟ್ ಆಗಂತ ಅನ್ಕೊಳ್ಳಲ್ಲ, ನೀನು ಇಲ್ಲಿ ಕಂಟೆಸ್ಟೆಂಟ್ ಅಂತ ಸಹ ನಾನು ಕನ್ಸಿಡರ್ ಮಾಡಲ್ಲ, ಸ್ವಲ್ಪ ಹುಷಾರಾಗಿ ಮಾತಾಡು ಅನ್ನೋ ಥರ ಇಲ್ಲಿ ಮಂಜು ಅವರು ಮಾತಾಡಿದ್ರು. ಸೊ ಎಲ್ಲೋ ಒಂದು ಕಡೆ ನಾವು ನೋಡ್ಕೊಂಡ್ರೆ ನಿನ್ನೆ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮನೆಗೆ ಬಂದಂಥ ಎಲ್ಲ ಎಕ್ಸ್ ಕಂಟೆಸ್ಟೆಂಟ್ಗಳು ಕಂಪ್ಲೀಟಾಗಿ ಗಿಲ್ಲಿ ಅವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು, ಗಿಲ್ಲಿ ಅವ್ರ ವಿಚಾರನೇ ಮಾತಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ನಿಮಗೆ ಯಾರಿಗೆಲ್ಲ ಏನು ಅನ್ನಿಸ್ತು? ನನಗಂತೂ ನಿನ್ನೆ ನೋಡಿದಂಥ ಎಪಿಸೋಡ್ನಲ್ಲಿ ಪದೇ ಪದೇ ಗಿಲ್ಲಿನೇ ಟ್ರಿಗರ್ ಮಾಡೋದಕ್ಕೆ ಇಲ್ಲ ಗಿಲ್ಲಿನೇ ಟಾರ್ಗೆಟ್ ಮಾಡ್ಕೊಂಡು ಇವರೆಲ್ಲ ಬಿಹೇವ್ ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ಇವರೆಲ್ಲ ಈಗಾಗಲೇ ಆಟದ ವಿಚಾರವಾಗಿ ಬಿಗ್ ಬಾಸ್ ಮನೇಲಿ ಯಾರ ವ್ಯಕ್ತಿತ್ವ ಯಾವ ಥರ ಇದೆ, ಯಾರು ಹೊರಗಡೆ ಹೈಲೈಟಾಗಿ ಕಾಣಿಸ್ತಾ ಇದ್ದಾರೆ, ಯಾರು ಯಾವ ಥರ ಇದ್ದಾರೆ ಅಂದ್ಬಿಟ್ಟು ಕಂಪ್ಲೀಟಾಗಿ ಗೇಮ್ನೆಲ್ಲ ನೋಡಿಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಸೊ ಹೋದಂಥ ಸಂದರ್ಭದಲ್ಲಿ ಇವರು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯವರು ಬೇರೆಯವ್ರ ವಿಚಾರದಲ್ಲಿ ಕಾಮಿಡಿ ಮಾಡ್ತಾರೆ, ಇಲ್ಲಾಂದ್ರೆ ಅವ್ರಿಗಿಂತ ಸ್ವಲ್ಪ ಹೈಲೈಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಂದ್ಬಿಟ್ಟು ಇವ್ರಿಗೆ ಕ್ಲಿಯರ್ ಆಗಿ ಗೊತ್ತಿದೆ. ಸೊ ಆ ಒಂದು ವಿಚಾರದಲ್ಲಿ ಇಲ್ಲಿ ಗಿಲ್ಲಿಯವ್ರನ್ನ ಇವರು ಮಾತಾಡೋದಕ್ಕೆ ಬಿಡ್ತಾ ಇಲ್ಲ, ಪದೇ ಪದೇ ಅವ್ರನ್ನ ಸೈಲೆಂಟ್ ಮಾಡೋದಕ್ಕಾಗಿರ್ಬೋದು, ದೂರ ಕಳ್ಸೋದಕ್ಕಾಗಿರ್ಬೋದು ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಮಂಜು ಅವ್ರ ವಿಚಾರದಲ್ಲಿ ಏನೋ ಒಂದು ಪದ ಬಳಕೆ ಬಂತು, ಅದು ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಅವ್ರ ಕಡೆಯಿಂದ ಬರಬಾರ್ದಾಯ್ತು. ಗಿಲ್ಲಿ ಕಡೆಯಿಂದ ಆ ಪದ ಬಳಕೆ ಬಂದಿದ್ದು ತೌಸಂಡ್ ಪರ್ಸೆಂಟ್ ತಪ್ಪೇನೆ. ಬಟ್ ಬೇರೆ ವಿಚಾರಗಳೇನಿದೆಯಲ್ಲ ಅದರಲ್ಲೂ ಸಹ ಮನೆಗೆ ಬಂದಂಥ ಎಕ್ಸ್ ಕಂಟೆಸ್ಟೆಂಟ್ಗಳು ನಡ್ಕೊಂಡಂಥ ರೀತಿ ಸಹ ಅದು ಎಲ್ಲೋ ಒಂದು ಕಡೆ ಕರೆಕ್ಟ್ ಅಲ್ಲ, ಇದು ಸಹ ಈ ಥರ ನಡ್ಕೊಳ್ಬಾರ್ದಾಯ್ತಲ್ಲ ಇವರು ಅನ್ನೋ ಥರ ಇತ್ತು. ಅದು ಯಾವುದಪ್ಪ ಅಂದರೆ ಒಂದು ಶೂ ತೆಗ್ಸಿ ಒಂದು ಶೂನಲ್ಲಿ ಓಡಾಡ್ಸೋ ಥರ ಮಾಡೋದು, ಅದು ಓಕೆ ಫನ್ನಾಗಿ ಜಾಯ್ಲಾಗಿ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಎಲ್ಲೋ ಅಂದ್ರೆ ತಗೊಳ್ಳೋ ಅಂಥ ಕಂಟೆಸ್ಟೆಂಟ್ಗೆ ಸೊ ನಾನು ತಗೋತಾ ಇದೀನಲ್ಲ, ಅವ್ರು ಕೊಟ್ಟಿದ್ದಲ್ಲ, ನಾನು ಮಾತಾಡಬೇಕಾದ್ರೆ ಅವರು ತಗೊಳ್ಬೇಕಾ ಅನ್ನೋಂಥ ಭಾವನೆ ಬರುತ್ತೆ. ಆ್ಯಂಡ್ ಪದೇ ಪದೇ ಗಿಲ್ಲಿಯವ್ರು ಮಾತಾಡ್ತಾ ಇದ್ದಾರೆ, ನೀನು ಮಾತಾಡಲೇಬಾರ್ದು, ನೀನು ಸೈಲೆಂಟ್ ಆಗಿರ್ಬೇಕಂತ ಗಿಲ್ಲಿಯವ್ರನ್ನ ಸೈಲೆಂಟ್ ಮಾಡೋದಾಗಿರ್ಬೋದು. ಆ್ಯಂಡ್ ಗಿಲ್ಲಿ ಅವ್ರು ಹೋಗ್ಬಿಟ್ಟು ಮಂಜೂರ್ ಹತ್ರ ಕುತ್ಕೊಂಡಾಗ ಏನಣ್ಣ ನಾಯಿ ಕರ್ದಂಗೆ ಕರೀತಾ ಇದೆ ಅಂದರೆ ನಾಯಿಗಳನ್ನ ನಾಯಿ ಕರ್ದಂಗೆ ಕರಿಬೇಕು ಅನ್ನೋ ಒಂದು ಪದ ಸಹ ಬಂತು. ನಾನು ಹೇಳ್ತಾ ಇಲ್ಲ, ನೀನು ಹಂಗೆ ಅನ್ಕೋತಾ ಇದೆ, ನಿನ್ಗೆ ಹಂಗೆ ಅನ್ಸಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಅಂತ ಮತ್ತೆ ಸಮಂಜಸ ಮಾಡ್ಕೊಂಡ್ರು. ಬಟ್ ಅದಕ್ಕೂ ಮುಂಚೆ ನಾ ಹಂಗೆ ಕರೆಯೋದು ಅನ್ನೋ ಥರ ನೀನು ಮಾತಾಡಿರ್ಸೋ, ಬೇಕಾದ್ರೆ ನೀವು ಎಪಿಸೋಡ್ನ ಹೋಗಿ ಮತ್ತೆ ಇನ್ನೊಂದ್ಸರಿ ರೀವಾಚ್ ಮಾಡಿ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ಗಳು ಅವರ ವ್ಯಕ್ತಿತ್ವನ ತೋರಿಸ್ಕೊಳ್ಳೋದಕ್ಕೆ ಇಲ್ಲ ಅವರಲ್ಲಿರುವಂಥ ಟ್ಯಾಲೆಂಟ್ನ ತೋರಿಸ್ಕೊಳ್ಳೋಕ್ಕೆ ಜನಗಳ ಮೆಚ್ಚುಗೆ ಪಡ್ಕೊಳ್ಳೋದಕ್ಕೆ ಹೋಗಿರ್ತಾರೆ. ಸೊ ಇಂಡಿವಿಜುವಲ್ ಆಗಿ ಅವರವರು ಯಾವುದ್ರಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇರ್ತಾರೋ ಅದರ ಮೂಲಕನೇ ಅವರು ತೋರಿಸ್ಕೊಳ್ತಾರೆ. ಸೊ ಎಲ್ಲೋ ಒಂದು ಕಡೆ ಗಿಲ್ಲಿಯವರು ಅಂತ ತಗೊಂಡಾಗ ನಾವು ಗಿಲ್ಲಿಯವರು ಕಾಮಿಡಿ ಮಾಡೋದಾಗಿರ್ಬೋದು, ಬೇರೆಯವರ ವಿಚಾರದಲ್ಲಿ ಸ್ವಲ್ಪ ಪಂಚಸ್ ಹಾಕಿರ್ಬೋದು, ಅದೇನೇ ಅವರ ಸ್ಟ್ರಾಂಗ್ ಝೋನು. ಸೊ ಆ ಒಂದು ವಿಚಾರದಲ್ಲಿ ಅವರ ಒಂದು ಸ್ಟ್ರಾಂಗ್ ಝೋನ್ ಎಕ್ಸ್ಪ್ಲೋರ್ ಮಾಡೋದಕ್ಕಾಗಿರ್ಬೋದು, ಇಲ್ಲಾಂದರೆ ಅವರ ಒಂದು ಟ್ಯಾಲೆಂಟ್ನ ಅವರು ಹೊರಗಡೆ ತೆಗೆಯೋದಕ್ಕಾಗಿರ್ಬೋದು ಅವಕಾಶನೇ ಮಾಡಿಕೊಡ್ಲಿಲ್ಲ ಎಕ್ಸ್ ಕಂಟೆಸ್ಟೆಂಟ್ಗಳಂತಲೇ ಹೇಳ್ಬೋದು. ಆ್ಯಂಡ್ ಎರಡೂ ಕಡೆಯಿಂದನೂ ಟಿಟ್ ಆ್ಯಂಡ್ ಟ್ಯಾಟ್ ನಡೀತಾನೆ ಇತ್ತು, ಅವರು ಸಹ ರೇಗಿಸ್ತಾ ಇದ್ರು, ಇವರು ಸಹ ರೇಗಿಸ್ತಾ ಇದ್ರು. ಆ್ಯಂಡ್ ಈಗಾಗಲೇ ನಾವು ನಿನ್ನೆ ಪ್ರೋಮೋದ ರಿವ್ಯೂ ಸಹ ಮಾತಾಡಿದ್ವಿ, ರಜತ್ ಆ್ಯಂಡ್ ಗಿಲ್ಲಿ ಅವ್ರ ಮುಂದೆ ಸ್ವಲ್ಪ ವಾದ ವಿವಾದ ಆಯಿತು, ರಜತ್ ಅವರು ಸ್ವಲ್ಪ ಆ್ಯಂಗರ್ ಮಾಡ್ಕೊಂಡ್ರಂತ.
ಕಳೆದ ಸೀಸನ್ನಲ್ಲಿ ನಾವು ಬಿಗ್ ಬಾಸ್ ಮೇಲೆ ರಜತ್ ಅವ್ರು ಯಾವ ಥರ ನಡ್ಕೊಳ್ತಾ ಇದ್ದಾರೆ, ರಜತ್ ಅವ್ರು ಯಾವ ಥರ ಮಾತಾಡ್ತಾ ಇದ್ದಾರೆ ಅಂತ ಎಲ್ಲ ನೋಡಿದೀವಿ ನಾವು. ಸೊ ಅವರ ಪದ ಬಳಕೆಗಳು ಯಾವ ಥರ ಇತ್ತು, ಎಷ್ಟು ಮರ್ಯಾದಾಗಿ ಇದ್ರು ರಜತ್ ಅವರು ಅಂತ. ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಅಂತ ಬಂದಾಗ ಗಿಲ್ಲಿ ಅವ್ರು ಮಾತಾಡಬೇಕಾದ್ರೆ ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡೋದಾಗಿರ್ಬೋದು, ಇಲ್ಲ ಅಂದ್ರೆ ಸುಮ್ ಸುಮ್ಮನೆ ಜಾಸ್ತಿ ಅತಿಯಾದ ಕೋಪ ತೋರಿಸೋದು ಅಷ್ಟರ ಮಟ್ಟಿಗೆ ಸಮಂಜಸ ಅಲ್ಲ ಅಂತಲೇ ಹೇಳ್ಬೋದು. ಅಂಡ್ ನಿನ್ನೆ ಪ್ರೋಮೋದಲ್ಲಿ ನಾನು ಹೇಳಿದ್ದೆ, ಪ್ರೋಮೋದಲ್ಲೇ ಒಂಥರ ಇರುತ್ತೆ, ಎಪಿಸೋಡ್ನಲ್ಲೇ ಒಂಥರ ಇರುತ್ತೆ. ಅಂದರೆ ಮಂಜು ಅವ್ರ ವಿಚಾರದಲ್ಲಿ ತಪ್ಪು ಅಂತ ನಾವೇನು ಈಗ ಪ್ರೋಮೋ ಇದು ಎಪಿಸೋಡ್ನ ರಿವ್ಯೂದಲ್ಲಿ ಮಾತಾಡ್ತಾ ಇದ್ದೀವಿ. ಅಂಡ್ ಇಲ್ಲಿ ರಜತ್ ಅವರ ತಪ್ಪಿದೆ ಅಂದ್ಬಿಟ್ಟು ಮಾತಾಡಲೇಬೇಕು. ಅದೇನಪ್ಪ ಅಂದರೆ ಇಲ್ಲಿ ಮೋಕ್ಷಿತ ಅವ್ರು ಏನು ಹೇಳ್ತಾರೆ, ನಾವು ನಮ್ಮ ಅಣ್ಣನ ಒಂದು ಪಾರ್ಟಿಗೆ, ಬ್ಯಾಚುಲರೇಟ್ ಪಾರ್ಟಿಗೆ ಬಂದಿದ್ದೀವಿ ಬಿಗ್ ಬಾಸ್ ಮನೆಗೆ ಅಂತ ಹೇಳ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಕಡೆಯಿಂದ ಬಂದಂಥ ಉತ್ತರ ಏನಪ್ಪ ಅಂದರೆ, ಬಿಟ್ಟಿ ಊಟ ತಿಂದಿದೆ ತಿನ್ನೋಕೆ ಬಂದಿದ್ದೀರ ನೀವು ಬಿಗ್ ಬಾಸ್ ಮನೆಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಬಿಗ್ ಬಾಸ್ ಅವರು ನೀವು ಬಿಗ್ ಬಾಸ್ ಮನೆಗೆ ಬಿಟ್ಟಿ ಊಟ ತಿನ್ನೋಕೆ ಬಂದಿದ್ದೀರ ಅಂತ ಹೇಳ್ದಂಗೆ ಅರ್ಥ ಆಗೋದಿಲ್ಲ. ಅದು ನಿಮ್ಮ ಸ್ನೇಹಿತರ ಇಲ್ಲ ನಿಮ್ಮ ಫ್ರೆಂಡ್ ಸರ್ಕಲಲ್ಲೂ ಯಾರಾದರೂ ಬರ್ತಡೇ ಇದ್ರೆ, ಮ್ಯಾರೇಜ್ ಇದ್ರೆ, ಏನಾದರೂ ಇದ್ರೆ ಪಾರ್ಟಿ ಕೊಡಿಸುವಂಥ ವ್ಯಕ್ತಿ ಯಾರಾಗಿರ್ತಾರೆ, ಮೈನ್ ಪರ್ಸನ್ ಅಲ್ಲಿ ಆಗಿರ್ತಾರೆ, ಮ್ಯಾರೇಜ್ ಇರುವಂಥ ಪರ್ಸನ್ ಇಲ್ಲ ಬರ್ತಡೇ ಇರುವಂಥ ಪರ್ಸನ್ ಬಿಲ್ಲ ಪೇ ಮಾಡ್ತಾರೆ, ಅವರು ಅಮೌಂಟ್ನ ಕೊಡ್ತಾರೆ. ಸೊ ಉಳಿದಂಥ ಸ್ನೇಹಿತರೆಲ್ಲ ಏನು ಮಾಡ್ತಾರೆ, ಸುಮ್ಮನೆ ಜಾಯಲ್ ಆಗಿ ಫನ್ ಆಗಿ ತಿನ್ನೋದಕ್ಕೆ ಹೋಗಿರ್ತಾರೆ, ಬಿಟ್ಟು ಊಟನೇ ತಿನ್ನೋದು. ಸೊ ಆ ಒಂದು ಅರ್ಥದಲ್ಲಿ ಬರೋ ಥರ ನಾನು ಹೇಳಿದೆ ಅಂದ್ಬಿಟ್ಟು ಗಿಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡೋದು ಪ್ರಯತ್ನ ಪಟ್ಟರು ಸಹ ಇವರು ಅದನ್ನೇ ಸ್ವಲ್ಪ ಜಾಸ್ತಿ ಮನಸ್ಸಿಗೆ ತಗೊಂಡ್ಬಿಟ್ಟು ಪದೇ ಪದೇ ಆ ಒಂದು ವಿಚಾರನ ತಗೊಳ್ತಾ ಇದ್ರು. ಮಂಜು ಅವರು ಸಹ ಸಿಕ್ಕಾಪಟ್ಟೆ ಗಿಲ್ಲಿ ಅವ್ರು ಹೋಗಿ ಮಾತಾಡಬೇಕಾದ್ರೆ ಪದೇ ಪದೇ ಇಲ್ಲ ನಾವು ಬಿಟ್ಟಿ ಊಟ ತಿನ್ನೋಕೆ ಬಂದಿರೋರು ಸ್ವಾಮಿ, ನಮ್ಮ ಹತ್ರ ಏನು ಮಾತಾಡ್ತೀಯ ಅನ್ನೋ ಥರ ತಾಂಟ್ ಮಾಡ್ತಾ ಇದ್ರು. ಅಂಡ್ ನಾವು ಎಪಿಸೋಡ್ನ ಅಂತ್ಯದ ನೋಡೋದಾದ್ರೆ ಎಲ್ಲೋ ಒಂದು ಕಡೆ ಕಾಮಿಡಿಯಾಗಿ ಇಲ್ಲಾಂದ್ರೆ ಒಬ್ಬರ ಕಾಲಾಗಿ ಒಬ್ಬರು ಪ್ರಯತ್ನ ಪಡ್ತಾ ಇದ್ದಂತೂ ತುಂಬ ಸೀರಿಯಸ್ ಆಗ್ತಾನೆ ಹೋಗ್ತಾ ಇತ್ತು ಅಂತ ಅನಿಸ್ತು. ಎಲ್ಲಪ್ಪ ಅಂದ್ರೆ ಬೆಡ್ರೂಮ್ನಲ್ಲಿ ಕುಳಿತುಕೊಂಡಿದ್ದಂತ ಏನು ಇವರು ಗೆಸ್ಟ್ಗಳಾಗಿ ಬಂದಿದ್ದ ಕಂಟೆಸ್ಟೆಂಟ್ಗಳಿದ್ರು, ಅವರು ಗಿಲ್ಲಿ ಅವ್ರನ್ನ ರೇಗ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಅಂಡ್ ಗಿಲ್ಲಿಯವ್ರು for the first time Bigg Boss season ಹನ್ನೆರಡರಲ್ಲಿ ಅವರು ಸ್ವಲ್ಪ ಟ್ರಿಗರ್ ಆದರು, ಅವರ ಫೇಸಿಯಲ್ ಎಕ್ಸ್ಪ್ರೆಷನ್ ಸಹ ಚೇಂಜ್ ಆಗಿತ್ತು ಅಂತಲೇ ಹೇಳ್ಬೋದು. ಅಂಡ್ ಅವರು ಸಹ ರಜತ್ ಅವರ ವಿಚಾರದಲ್ಲಿ ಸಿಕ್ಕಾಪಟ್ಟೆ ರಜತ್ಗೂ ಸಹ ಉರ್ಸ್ಬಿಟ್ರು ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ರಜತ್ ಅವರು ಚಾಲೆಂಜ್ ಮಾಡಿದ್ರು ಗಿಲ್ಲಿ ಅವರಿಗೆ, ಟಾಸ್ಕ್ ಅಂತ ಬಂದಾಗ ನೋಡಿಸ್ತೀನಿ ನಾನೇನು ಅಂತ. ಮೇ ಬಿ ಏನಾದರೂ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಎರಡನೇ ವೈಲ್ಡ್ ಕಾರ್ಡ್ ಎಂಟ್ರೀಸಲ್ಲಿ ರಜತ್ ಅವರು ಕನ್ಫರ್ಮ್ಡ್ ಆಗಿರ್ಬೋದು, ಇಲ್ಲಾಂದ್ರೆ ಟಾಸ್ಕ್ನ ವಿಚಾರ ಯಾಕೆ ಅಲ್ಲಿ ಮಾತಾಡಿರ್ತಾರೆ ಅನ್ನೋ ಡೌಟು ಬರುತ್ತೆ. ಯಾಕೆಂದ್ರೆ ನಾವು ನೋಡ್ಕೊಳ್ಳೋದಾದ್ರೆ ಈ ಒಂದು ವಾರ ಬಿಗ್ ಬಾಸ್ ನೀವು ಬಿ ಬಿ ಪ್ಯಾಲೇಸ್ ಆಗಿರೋದ್ರಿಂದ ಯಾವುದೇ ರೀತಿಯ ಫಿಸಿಕಲ್ ಟಾಸ್ಕ್ ಇರೋದಿಲ್ಲ. ಸೊ ಇನ್ ಕೇಸ್ ಏನಾದರೂ ಟಾಸ್ಕ್ ಇದ್ರೂ ಸಹ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳ ಮಧ್ಯೆ ಮಾತ್ರ ಟಾಸ್ಕ್ ಇರುತ್ತೆ, ಅಲ್ಲಿ ಬಂದಿರುವಂಥ ಗೆಸ್ಟು ಮತ್ತು ಕಂಟೆಸ್ಟೆಂಟ್ಗಳ ಮಧ್ಯೆ ಟಾಸ್ಕ್ ಇರೋದಿಲ್ಲ. ಬಟ್ ಇಲ್ಲಿ ರಜತ್ ಅವರು ಹೇಳಿದಾಗ ಏನು ಹೇಳಿದ್ರು ಅಂದರೆ, ನೋಡ್ಕೊಳ್ಳೋಣ ಟಾಸ್ಕ್ ಬಂದಾಗ ತೋರಿಸ್ತೀನಿ, ನನ್ನ ತಾಕತ್ತೇನು ನಿನ್ನ ತಾಕತ್ತೇನು ಅಂತ ತೋರಿಸು ಅಂತ ಮಾತಾಡ್ತಾ ಇದ್ರು. ಸೊ ಎಲ್ಲೋ ಒಂದು ಕಡೆ ಈ ಒಂದು ಮಾತಿನ ಅರ್ಥ ಮೇ ಬಿ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಕಂಟೆಸ್ಟೆಂಟ್ಗಳು ವೈಲ್ಡ್ ಕಾರ್ಡ್ ಎಂಟ್ರಿಗೆ ಆಟವನ್ನು ಮುಂದುವರಿಸ್ಬೋದು ಏನೋ ಒಂದು ಡೌಟು ಸಹ ಬರ್ತಾ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಕಳೆದ ಎರಡು ಮೂರು ದಿನಗಳಿಂದ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೆ ಇದ್ದೀವಿ, ರಜತರಾಗಿರ್ಬೋದು, ಚೈತ್ರ ಆಗಿ ಆಗಿರ್ಬೋದು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರೀಸಾಗಿ ಆಟ ಮುಂದುವರಿಸ್ತಾರೆ, ಅವರು ಸಹ ಆಟದಲ್ಲಿ ಇರ್ತಾರೆ ಅಂತ ಸಿಕ್ಕಾಪಟ್ಟೆ ರೂಮರ್ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ ಒಂದು ರೂಮರ್ ಸಹ ನಿಜ ಆಗ್ಬೋದು ಅಂತಾನೆ ಹೇಳ್ಬೋದು. ಸೊ ಇದೇ ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯದ ಪ್ರಕಾರ ಈಗ ಈಗಾಗಲೇ ಆಲ್ಮೋಸ್ಟ್ ಸಿಕ್ಸ್ಟಿ ಡೇಸ್ ಕಂಪ್ಲೀಟ್ ಆಗ್ತಾ ಬಂದಿದೆ, ಫಿಫ್ಟಿ ಏಯ್ಟ್ ಫಿಫ್ಟಿ ನೈನ್ ಡೇಸಲ್ಲಿ ಇದ್ದೀವಿ. ಈಗ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಬರೋದು ಎಷ್ಟರ ಮಟ್ಟಿಗೆ ಸಮಂಜಸ? ಈಗಾಗಲೇ ಎರಡು ತಿಂಗಳಷ್ಟು ಆಟನ ನೋಡ್ಕೊಂಡು ಹೋಗಿರ್ತಾರೆ. ಅಂಡ್ ಈಗ ಬಿಗ್ ಬಾಸ್ ಮನೆಗೆ ಬರ್ತಾ ಇರೋದ್ರಿಂದ ಸ್ಟಾರ್ಟಿಂಗಲ್ಲಿ ಪ್ರತಿಯೊಬ್ಬರು ಸಹ ಉತ್ಸಾಹದಿಂದ ಹುಮ್ಮಸ್ಸಿನಿಂದ ಇರ್ತಾರೆ. ಈಗಾಗಲೇ ಅಲ್ಲಿ ಎಂಟು ವಾರ ಅಥವಾ ಒಂಬತ್ತು ವಾರ ಬಿಗ್ ಬಾಸ್ ಮನೆಯಂಥ ಕಂಟೆಸ್ಟೆಂಟ್ಗಳು ಎಲ್ಲೋ ಒಂದು ಕಡೆ ಸ್ವಲ್ಪ ಆ ಒಂದು ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಅವರೊಂದು ಎನರ್ಜಿ ಏನಿದೆ ಸ್ವಲ್ಪ ಲೋ ಆಗಿರುತ್ತೆ. ಇವಾಗ ಎನರ್ಜೆಟಿಕ್ ಆಗಿ ಬಿಗ್ ಬಾಸ್ ಮನೆಗೆ ಬಂದಂಥ ವೈಲ್ಡ್ ಕಾರ್ಡ್ ಎಂಟ್ರೀಸು ಯಾವ ಥರ ಆಟವನ್ನು ಚೇಂಜ್ ಮಾಡ್ಬೋದು, ಆಟ ಇಂಪ್ರೂವ್ ಆಗುತ್ತೆ, ಇಲ್ಲಾಂದ್ರೆ ಈಗಾಗಲೇ ಚೆನ್ನಾಗಿರೋಂಥ ಆಟನ ಕೆಡಿಸ್ತಾರ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಎರಡು ಮೂರು ವೀಡಿಯೋದಲ್ಲಿ. ನನಗೆ ಈಗಲೂ ಸಹ ಪರ್ಸ್ನಲ್ ಆಗಿ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಬರೋಂಥವ್ರು ಯಾವಾಗಲೇ ಆಗಲಿ ಫ್ರೆಶ್ ಫೇಸಸ್ ಬರಬೇಕು ಬಿಗ್ ಬಾಸ್ ಮನೆಗೆ. ಆಗ್ಲೇ ಸ್ವಲ್ಪ ನೋಡೋಂಥ ಜನಗಳಿಗೆ ಫ್ರೆಶ್ ವ್ಯಕ್ತಿತ್ವ ಕಾಣಿಸುತ್ತೆ, ಫ್ರೆಶ್ ಆಟನೂ ಸಹ ಕಾಣಿಸುತ್ತೆ. ಎಲ್ಲೋ ಒಂದು ಕಡೆ ಈಗಾಗಲೇ ನೋಡಿರೋಂಥ ಆಟ ಆಗಿರ್ಬೋದು, ಮಾತುಗಳಾಗಿರ್ಬೋದು, ವ್ಯಕ್ತಿತ್ವನಾಗಿರ್ಬೋದು, ಪದೇ ಪದೇ ನೋಡೋಕ್ಕೆ ತಗೊಂಬಂದಾಗ ಅಷ್ಟರ ಮಟ್ಟಿಗೆ ಎಂಟರ್ಟೈನಿಂಗ್ ಅನ್ಸಲ್ಲ. ಮೇ ಬಿ ಆ ಒಂದು ಸೀಸನಲ್ಲಿ ಅವರ ಅಭಿಮಾನಿಗಳು ಯಾರು ಇರ್ತಾರೋ ಅವರು ಟಿ ವಿ ಮುಂದೆ ಕುತ್ಕೊಂಡು ನಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದ ಅಂತ ನೋಡ್ಬೋದೇನೋ. ಬಟ್ ಜನರಲ್ ಆಗಿ ನೋಡುವಂಥ ಆಡಿಯನ್ಸ್ ಆಗಿರ್ಬೋದು, ಬಿಗ್ ಬಾಸ್ನ ಅಭಿಮಾನಿಗಳಿಗಾಗಿರ್ಬೋದು, ಈಗಾಗಲೇ ಇವರ ಒಂದು ವ್ಯಕ್ತಿತ್ವನ ಇವರ ಒಂದು ಆಟನ ನೋಡಿದೀವಲ್ಲ, ಮತ್ತೆ ಇವ್ರು ಏನಕ್ಕಪ್ಪ ಬಿಗ್ ಬಾಸ್ ಮನೆಗೆ ಅನ್ನೋ ಒಂದು ಅಭಿಪ್ರಾಯ ಬಂದೇ ಬರುತ್ತೆ. ಅಂಡ್ ಇಲ್ಲಿ ಎಲ್ಲೋ ಒಂದ್ ಕಡೆ ಗಿಲ್ಲಿಯವರ ವಿಚಾರದಲ್ಲಿ ಬಿಗ್ ಬಾಸ್ ಅವರು ಸಿಕ್ಕಾಪಟ್ಟೆ ಗಿಲ್ಲಿಯವ್ರನ್ನ ಟಾರ್ಗೆಟ್ ಮಾಡಿದಾರೆ, ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತಾನೆ ಅನ್ಬೋದು. ಅದು ಬೇಕು ಅಂತ ಮಾಡ್ತಾ ಇರೋದಲ್ಲ, ಎಲ್ಲೊಂದ್ ಕಡೆ ಆ ಥರ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾವ ಒಂದು ವಿಚಾರಕ್ಕೆ ಅಂದ್ರೆ, ಈಗ ಫಾರ್ ಎಕ್ಸಾಮ್ಸ್ ಫಾರ್ ಎಕ್ಸಾಂಪಲ್ಗೆ ನಿನ್ನೆ ನಡೆದಂಥ ಎಪಿಸೋಡ್ನೇ ತಗೊಳ್ಳಿ ನೀವು. ಬಿಗ್ ಬಾಸ್ ಮನೆಗೆ ಐದು ಎಕ್ಸ್ ಕಂಟೆಸ್ಟೆಂಟ್ಗಳು ಬಂದಿದ್ದಾರೆ. ಸೊ ಐದು ಎಕ್ಸ್ ಕಂಟೆಸ್ಟೆಂಟ್ಗಳಿಗೆ ಹನ್ನೊಂದನೇ ಸೀಸನಲ್ಲಿ ಅವ್ರದ್ದೇ ಆದಂಥ ಸಪ್ರೇಟ್ ಸಪ್ರೇಟ್ ಅಭಿಮಾನಿಗಳು, ಅವ್ರದ್ದೇ ಆದಂಥ ಸಪ್ರೇಟ್ ಬಳಗ ಸಹ ಇರ್ತದೆ. ಸೊ ಎಲ್ಲೊಂದು ಕಡೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಅಂತ ತೊಗೊಂಡಾಗ ಗಿಲ್ಲಿಯವರಿಗೆ ಆ ಒಂದು ಅಭಿಮಾನಿಗಳು ಸಹ ಸಪೋರ್ಟ್ ಮಾಡ್ತಾ ಇರ್ತಾರೆ. ಬಟ್ ಈಗ ಸಡನ್ ಆಗಿ ಇವರು ಕಂಟೆಸ್ಟೆಂಟ್ ಮತ್ತೆ ರಿಎಂಟ್ರಿ ಕೊಟ್ಟಾಗ ಗಿಲ್ಲಿನ ಅಭಿಮಾನ ಮಾಡ್ತಾ ಇದ್ದಂಥ ಕಂಟೆಸ್ಟೆಂಟ್ಗಳೇನು ಮಾಡ್ತಾರೆ, ಮತ್ತೆ ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ವಾಪಸ್ ಬಂದ್ರ ಅಂತ ಅದ್ ಕಡೆ ಹೋಗೋ ಸಂಭವನೂ ಇರ್ತದೆ. ಅಂಡ್ ಇಲ್ಲ ಅಂದ್ರೆ ಇಲ್ಲಿ ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ಇವ್ರು ನೆಗೆಟಿವ್ ಮಾತಾಡೋದ್ರಿಂದ ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ವಿಚಾರದಲ್ಲಿ ಇವ್ರು ನೆಗೆಟಿವ್ ಆಗ್ತಾ ಇದ್ದಾರೆ, ಇಲ್ಲ ಅವ್ರ ವಿರೋಧ ಮಾಡ್ಕೊಳ್ತಾ ಇದ್ದಾರೆ ಅಂದ್ಬಿಟ್ಟು ಸೊ ಎಲ್ಲೋ ಒಂದ್ ಕಡೆ ಗಿಲ್ಲಿಯವರ ಗ್ರಾಫ್ನಲ್ಲಿ ಸ್ವಲ್ಪ ಡ್ರಾ ಬ್ಯಾಕ್ ಆಗೋದು ಸಹ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಸದ್ಯದ ಮಟ್ಟಿಗೆ ಇದುವರೆಗೂ ನಾವು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಗಿಲ್ಲಿಯವರು ಟಾಪ್ ರೇಸಲ್ಲಿ, ವಿನ್ನರ್ನ ರೇಸಲ್ಲಿ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಅಂತ ಬಂದಾಗ ಇವ್ರಿಗೆಲ್ಲರಿಗೂ ಸಹ ಈಗಾಗಲೇ ತಿಳುವಳಿಕೆ ಇರ್ತದೆ, ಹೊರಗಡೆ ಜಗತ್ತಿನಲ್ಲಿ ಗಿಲ್ಲಿಯವರು ಸ್ವಲ್ಪ ಮೇಲಿದಾರಂತೆ. ಸೊ ಗಿಲ್ಲಿಯವ್ರನ್ನೇ ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಈಗ ನಾವು ನೋಡ್ಕೊಂಡ್ರು ಸಹ ನಿನ್ನೆ ಎಪಿಸೋಡ್ ಕಂಪ್ಲೀಟ್ ಆಗಿ ಗಿಲ್ಲಿ ಸುತ್ತಾರೆ ಸುತ್ತಾ ಇತ್ತು. ಕೇವಲ ನಮಗೆ ಪ್ಲೇ ಆದಂಥ ಒನ್ ಅವರ್ ಇಲ್ಲ ಒನ್ ಅಂಡ್ ಹಾಫ್ ಅವರ್ ಎಪಿಸೋಡಲ್ಲಿ ಆಲ್ಮೋಸ್ಟ್ ಗಿಲ್ಲಿಯವರನ್ನೇ ನೈಂಟಿ ಪರ್ಸೆಂಟ್ ಅಷ್ಟು ಕಾಣಿಸ್ಕೊಂಡ್ರು. ಗಿಲ್ಲಿಯವರ ಜೊತೆಗೇನೆ ಅವರು ಬಂದಂತಹ ಗೆಸ್ಟ್ಗಳು ಅಥವಾ ಎಕ್ಸ್ ಕಂಟೆಸ್ಟೆಂಟ್ಗಳೇನಿದ್ರು ಅವರ ಹತ್ರ ಹೋಗಿ ಪದೇ ಪದೇ ಟಾಂಟ್ ಮಾಡೋಕ್ಕಾಗಿರ್ಬೋದು, ಅವ್ರನ್ನೇ ಟಾರ್ಗೆಟ್ ಮಾಡಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಅಂಡ್ ಗಿಲ್ಲಿ ಅವ್ರು ಬಂದು ಬೆಡ್ರೂಮಲ್ಲಿ ಕುಳಿತುಕೊಂಡಿದ್ದಾಗ ಸಹ ಗಿಲ್ಲಿ ಅವ್ರನ್ನ ಕರ್ಸ್ಕೊಂಡು ಅವ್ರ ಹತ್ರ ಸೇವೆ ಮಾಡಿಸ್ಕೊಂಡು ಗಿಲ್ಲಿ ಅವ್ರಿಗೆ ಉರ್ಸೋದಕ್ಕೆ ಪ್ರಯತ್ನ ಪಟ್ಟರು. ಅಂಡ್ ನಿನ್ನೆ ನಡೆದಂಥ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮಾಡಿದಂಥ ಕಂಟೆಸ್ಟೆಂಟ್ಗಳು ಸಹ ಯಾರು ಸಹ ಅಷ್ಟೊಂದು ಹೈಲೈಟ್ ಆಗಿಲ್ಲ ಅಂತ ಹೇಳ್ಬೋದು. ಅವ್ರವ್ರ ಕೆಲಸದಲ್ಲಿ ಅವ್ರು ಮಗ್ನರಾಗೋಗಿದ್ರು. ಅಂಡ್ ನಿನ್ನೆ ನಡೆದಂಥ ಎಪಿಸೋಡ್ನಲ್ಲಿ ನಾನು ನಿಜವಾಗ್ಲೂ ಒಂದು ಇಬ್ಬರು ಮೂರು ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ಸ್ವಲ್ಪ ಅಪ್ರಿಷಿಯೇಟ್ ಮಾಡಬೇಕು ಅಂತ ಪರ್ಸ್ನಲ್ ಆಗಿ ನನಗೆ ಅನಿಸ್ತು. ನೋಡೋವಂಥ ವೀಕ್ಷಕರಿಗಾಗಿರ್ಬೋದು, ಏನಂದ್ರೆ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಂಥ ಕಂಟೆಸ್ಟೆಂಟ್ಗಳ ಮೇಲೆ ಅಷ್ಟೊಂದು ದೊಡ್ಡ ಮಟ್ಟಿಗೆ ಗ್ರೇಟ್ ಜಾಬ್ ಅಂತ ಅನಿಸದೇ ಇರ್ಬೋದು. ಬಟ್ ಅಡುಗೆ ಮಾಡುವಂಥ ಕೆಲಸಗಾರ ನಿನ್ನೆ ಎಪಿಸೋಡ್ ನೀವು ನೋಡಿಕೊಂಡ್ರೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಅವ್ರು ನೀಡಿದಂಥ ಕೆಲಸದಲ್ಲಿ ಎಲ್ಲೋ ಒಂದು ಕಡೆ ಕೂತ್ಕೊಂಡಿದ್ರು, ರೆಸ್ಟ್ ಮಾಡ್ತಾಯಿದ್ರು, ಫನ್ ಮಾಡ್ತಾಯಿದ್ರು. ಬಟ್ ಅಡುಗೆ ವಿಚಾರ ಅಂತ ಬಂದಾಗ ರಘು ಅವರಾಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಅಂಡ್ ಸೂರಜ್ ಅವ್ರು ಏನಿದ್ದಾರೆ ಪಾಪ ನೈಟ್ ಇನ್ನೇನು ಕಾ ಬಿಗ್ ಬಾಸ್ ಅವ್ರು ಲೈಟ್ ಆಫ್ ಮಾಡೋವರೆಗೂ ಪಾಪ ನಿಂತ್ಕೊಂಡೇ ಇದ್ರು, ಕೆಲಸಗಳ ಮೇಲೆ ಕೆಲಸಗಳು ಮಾಡ್ತಾನೆ ಇದ್ರು. ಸೊ ಎಲ್ಲೋ ಒಂದು ಕಡೆ ಅವ್ರಿಗೆ ಅಷ್ಟೆಲ್ಲ ಕೆಲಸ ಮಾಡಿದ್ರು ಸಹ ಈ ಒಂದು ವಿಚಾರದಲ್ಲಿ ಪಾಪ ಅವ್ರಿಗೆ ಯಾರಿಂದ ಸಹ ಅಪ್ರಿಸಿಯೇಷನ್ ಬರಲ್ಲ ಅಂತ ನನಗನ್ನಿಸ್ತಾ ಇದೆ. ಬೇಕಾದ್ರೆ ನೀವು ನೋಡ್ಕೊಳ್ಳಿ, ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಇಷ್ಟೆಲ್ಲ ಕಷ್ಟ ಬಿದ್ರು ಸಹ ಕಿಚನ್ ಏರಿಯಾದಲ್ಲಿರುವಂಥ ಕಂಟೆಸ್ಟೆಂಟ್ಗಳ ಪೈಕಿ ಯಾರನ್ನಾದ್ರೂ ಒಬ್ಬರು ಮಾತ್ರ ಸೆಲೆಕ್ಟ್ ಮಾಡ್ತಾರೆ. ಮೂರು ಜನ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ. ಸೊ ಎಲ್ಲೋ ಒಂದು ಕಡೆ ಪಾಪ ಅವ್ರಿಗೆ ಅಷ್ಟೆಲ್ಲ ಕಷ್ಟ ಬಿದ್ರು ಸಹ ಡಿಸರ್ವಿಂಗ್ ಆಗಿರುವಂಥ ಒಂದು ಬಹುಮಾನ ಸಿಗಲ್ಲ ಅಂತ ನನಗೆ ಪರ್ಸ್ನಲ್ ಆಗಿ ಅನಿಸ್ತು. ಅಂಡ್ ನಿನ್ನೆ ನಡೆದಂಥ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಅವರು ಮನರಂಜನೆ ಕಾರ್ಯಕ್ರಮ ನೀಡಿದ್ದಾರೆ. ಸೊ ಆ ಒಂದು ವಿಚಾರವಾಗಿ ಮನೇಲಿ ಇದ್ದಂಥ ಕಂಟೆಸ್ಟೆಂಟ್ಗಳೆಲ್ಲ ಸಹ ಪ್ರಿಪೇರ್ ಆಗ್ತಾ ಇದ್ದಾರೆ ಆ ಒಂದು ವಿಚಾರಕ್ಕೆ. ಅಂಡ್ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಮತ್ತೆ ಇಲ್ಲಿ ಗಿಲ್ಲಿ ಅವರಿಗೆ ರೋಸ್ಟಿಂಗ್ನ ಕೆಲಸವನ್ನು ನೀಡಿದ್ದಾರೆ. ಆ ಒಂದು ರೋಸ್ಟಿಂಗ್ನ ವಿಚಾರದಲ್ಲಿ ಯಾವ ಥರ ರೋಸ್ಟ್ ಮಾಡಬೇಕು, ಏನು ಡೈಲಾಗ್ಸ್ ಬರ್ಕೊಳ್ಬೇಕು ಅಂದ್ಬಿಟ್ಟು ಅಭಿ ಅವರು, ಮಾಡೋರು, ಧನುಷ್ ಅವರು ಮತ್ತೆ ಗಿಲ್ಲಿ ಅವರು ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ ಯಾವ ಥರ ರೋಸ್ಟ್ ಮಾಡೋಣ ಅಂದ್ಬಿಟ್ಟು. ಅಂಡ್ ಇಲ್ಲಿ ಇನ್ನೊಂದು ಮೈನ್ ಆಗಿರೋ ಮಾತು ಮಾತಾಡಬೇಕು ಅಂದ್ರೆ ಬಿಗ್ ಬಾಸ್ ಅವರು ಒಂದು ಬಿ ಬಿ ಪ್ಯಾಲೇಸ್ ಅಂತ ಟಾಸ್ಕ್ ನೀಡಿದಾಗ ಅಲ್ಲಿ ಎಲ್ಲಿ ಗೆಸ್ಟ್ಗಳು ಎಲ್ಲಿರಬೇಕು ಮತ್ತು ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಎಲ್ಲಿರಬೇಕು, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡೋವಂಥವ್ರು ಎಲ್ಲಿರಬೇಕು ಅಂದ್ಬಿಟ್ಟು ಆಲ್ರೆಡಿ ಬೋರ್ಡ್ಸ್ನೆಲ್ಲ ಹಾಕಿದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಗೆ ಬಂದಂಥ ಉಗ್ರ ಮಂಜೂರು ಸೀದಾ ಹೋಗಿ ಪಾಪ ಕ್ಯಾಪ್ಟನ್ ರೂಮ್ನ ಆಕ್ಯುಪೈ ಮಾಡ್ಕೊಂಡಿದ್ದು ನಿಮ್ಗೆ ಎಷ್ಟರ ಮಟ್ಟಿಗೆ ಕರೆಕ್ಟ್ ಅನಿಸ್ತು? ನನಗೆ ಎಲ್ಲೋ ಒಂದು ಕಡೆ ಪರ್ಸ್ನಲಿ ತುಂಬ ಸ್ವಲ್ಪ ಬೇಜಾರಾಯ್ತು. ಯಾಕೆ ಅಂದರೆ ಅಭಿ ಅವ್ರ ಪಾಪ ಅಷ್ಟೆಲ್ಲ ಕಷ್ಟ ಬಿದ್ಕೊಂಡು ಇಷ್ಟು ವಾರಗಳ ಕಾಲ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ಗಳೆಲ್ಲ ಸಹ ಸೇಫ್ ಗೇಮ್ ಆಡ್ತಾ ಇದ್ದಾರೆ, ನೀನು ಆಟನೇ ಆಡ್ತಾ ಇಲ್ಲ ಅಂತ ಮಾತಾಡಿದ್ರು ಸಹ ಎಲ್ಲೋ ಒಂದು ಕೊನೆಗೆ ಬಂದು ಕ್ಯಾಪ್ಟನ್ಸಿ ಅಂತ ತಗೊಂಡು ಕ್ಯಾಪ್ಟನ್ ಆದಮೇಲೆ ಪಾಪ ಅವ್ರಿಗೆ ಒಂದು ರೂಮ್ ಆಗಿರ್ಬೋದು, ಇಲ್ಲ ಒಂದು ಕ್ಯಾಪ್ಟನ್ಸಿ ಒಂದು ಇದನ್ನ ಎಂಜಾಯ್ ಮಾಡೋದಕ್ಕೆ ಬಿಡಲಿಲ್ಲ ಬಿಗ್ ಬಾಸು, ಇಲ್ಲಾಂದ್ರೆ ಈ ಕಂಟೆಸ್ಟೆಂಟ್ಗಳಂತಲೇ ಹೇಳ್ಬೋದು. ಗಿಲ್ಲಿ ಅವರು ಮತ್ತೆ ಮನೇಲಿ ಇದ್ದಂಥ ಕಂಟೆಸ್ಟೆಂಟ್ಗಳು ಇಲ್ಲ, ಅಲ್ಲಿ ಕ್ಯಾಪ್ಟನ್ ರೂಮ್ ಅವರು ಆಕ್ಯುಪೈ ಮಾಡೋಂಗಿಲ್ಲ, ಹೋಗಿ ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡು ಅಂತ ಹೇಳಿದ್ರು. ಬಟ್ ಮಂಜು ಅವ್ರು ಬಿಟ್ಕೊಡ್ಲಿಲ್ಲ, ಇಲ್ಲ ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಸೊ ಆ ಒಂದು ವಿಚಾರದಲ್ಲಿ ನಿಮಗೆ ಈ ಒಂದು ಮ್ಯಾಟರ್ನ ಬಗ್ಗೆ ಯಾವ ಥರ ಅನಿಸಿಕೆ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಿನ್ನೆ ನಡೆದಂಥ ಎಪಿಸೋಡ್ನ ಪೈಕಿ ಈಗಾಗಲೇ ನಾವು ಪ್ರೋಮೋ ರಿವ್ಯೂಸ್ ಬಂದಾಗ ಪ್ರೋಮೋದಲ್ಲಿದ್ದಂಥ ಮಾತುಗಳು ಕೊಡ್ತಾಗ ಇನ್ ಡೀಟೇಲ್ ಆಗಿ ಮಾತಾಡ್ತೀವಿ, ಯಾರ ಕಡೆಯಿಂದ ತಪ್ಪಿರ್ಬೋದು, ಯಾರ ಕಡೆಯಿಂದ ಏನು ಮಾತಾಡ್ಬೋದು ಅಂತ. ಸೊ ಅದೇ ವಿಚಾರನ ಪದೇ ಪದೇ ಮಾತಾಡೋದು ಬೇಡ ಅಂತ ನಾನು ತುಂಬ ಈಗ ಜಾಸ್ತಿ ಅಂದರೆ ಜಾಸ್ತಿ ಮಾತಾಡೋಕೆ ಹೋಗ್ತಾ ಇಲ್ಲ. ಅಂಡ್ ನಾಮಿನೇಷನ್ ವಿಚಾರ ಅಂತ ತಗೊಂಡಾಗ ಜಾನ್ವಿ ಮತ್ತು ಗಿಲ್ಲಿಯವರ ಮಧ್ಯೆ ಸ್ವಲ್ಪ ವಾದ ವಿವಾದ ಸಹ ಆಯಿತು ಕಿಚ್ಚ ಒಂದು ಕಿಚನ್ ಏರಿಯಾದಲ್ಲಿ. ಅಂಡ್ ಅಲ್ಲಿ ಕಾವ್ಯವರು ಬಂದು ಸಹ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಪ್ರಯತ್ನ ಪಟ್ಟರು. ಹಂಡ್ರೆಡ್ ಪರ್ಸೆಂಟ್ ನನ್ನ ಅನಿಸಿಕೆಗಾಗಲೇ ನಿಮ್ಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಜಾನ್ವಿ ಅವರು ಏನು ನಾಮಿನೇಷನ್ ವಿಚಾರವಾಗಿ ತಗೊಂಬಂದು ನಾವು ಒಂದು ರೀಸನ್ನ ಕೊಟ್ಟರು ಗಿಲ್ಲಿ ವಿರುದ್ಧವಾಗಿ, ಅದು ನಿಜವಾಗ್ಲೂ ಒಂಥರ ಅನ್ವ್ಯಾಲಿಡ್ ರೀಸನ್ ಅಂತಲೇ ಹೇಳ್ಬೋದು. ಏನೋ ವಿಚಾರದಲ್ಲಿ ಆ್ಯಕ್ಚುಲಿ ಅಲ್ಲಿ ನನಗೆ ಅಮ ಅನುಬಂಧ ಕಾರ್ಯಕ್ರಮ ಬೇಕು ಅಂತ ಮಾತಾಡಬೇಕು ಅಂತ ಇವ್ರಿಗೆ ಹೇಳೇ ಇಲ್ಲ, ಗಿಲ್ಲಿ ಆಗಲಿ ಕಾವ್ಯ ಆಗಲಿ ಇವರೇನೇ ಹೇಳಿದ್ದಾರೆ. ಜಾನ್ವಿ ಅವರು ಹೇಳಿದ್ದು ನಿಮ್ಗೆ ಅನುಬಂಧನೇ ಬೇಕಾ, ದೊಡ್ಡ ಪ್ರೋಗ್ರಾಮ್ ಬೇಕಾ ಅನ್ನೋ ಇವರೇನೇ ಮಾತಾಡಿದ್ದು. ಆ್ಯಂಡ್ ಎಲ್ಲೋ ಒಂದು ಕಡೆ ಗಿಲ್ಲಿಯವ್ರ ಪಾಪ ನಾನು ಸವಿರುಚಿ ಕಾರ್ಯಕ್ರಮಕ್ಕೇ ಇಲ್ಲಿ ಮಾ ಮಾತಾಡ್ತೀನಿ, ಆ ಸವಿರುಚಿ ಕಾರ್ಯಕ್ರಮಕ್ಕೆ ನಿನ್ನ ಸೈಡ್ಗಿಟ್ಟು ನಾನು ಆ್ಯಂಕರ್ ಆಗ್ತೀನಿ ಅಂತಲೇ ಹೇಳಿದ್ದು. ಬಟ್ ಕಾವ್ಯ ಅವರು ಬೇಡ ಸವಿರುಚಿಗೆ ಅಂದಾಗ may be T R P ಕಮ್ಮಿ ಇದೆ ಅಂತ ಒಂದೇ ಮಾತು ಮಾತಾಡಿದ್ದು. ಎಲ್ಲೂ ಸಹ ಚಾನಲ್ನ ಕೆಳಗಡೆ ಇಟ್ಬಿಟ್ಟು ಚಾ ಚಾನಲ್ಗೆ ಅಗೌರವ ಸೂಚಿಸೋ ಥರ ಎಲ್ಲೂ ಸಹ ಮಾತಾಡಲಿಲ್ಲ. ಸೊ ಆ ಒಂದು ವಿಚಾರದಲ್ಲಿ ಜಾನ್ವಿ ಮತ್ತು ಗಿಲ್ಲಿ ಅವ್ರ ವಿರುದ್ಧವಾಗಿ ಕಿಚನ್ ಏರಿಯಾದಲ್ಲಿ ಸರಿ ವ್ಯಾಲಿಡ್ ವ್ಯಾಲಿಡ್ ಆಗಿರೋಂಥ ರೀಸನ್ ನಿಂಗೆ ಕೊಟ್ಟಿಲ್ಲ ಅನ್ನೋ ವಾದ ವಿವಾದ ಆಗ್ತಾ ಇತ್ತು. ಸೊ ನಿಜವಾಗ್ಲೂ ನಿಮಗೆ ಗಿಲ್ಲಿ ವಿರುದ್ಧವಾಗಿ ಜಾನ್ವಿ ಅವ್ರು ಕೊಟ್ಟಂಥ ರೀಸನ್ ವ್ಯಾಲಿಡ್ ಅಂತ ನಿಮ್ಗೆ ಯಾರಿಗಾದ್ರೂ ಅನ್ನಿಸ್ತಾ, ಇಲ್ಲಾಂದರೆ ಜಾನ್ವಿ ಅವ್ರ ವಿರುದ್ಧವಾಗಿ ಗಿಲ್ಲಿ ಮಾತಾಡ್ತಾರೆ ವ್ಯಾಲಿಡ್ ಅಂತ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಆ್ಯಂಡ್ ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಡೈಲಿ ಎಪಿಸೋಡ್ಸ್ನ ರಿವ್ಯೂಗೋಸ್ಕರ ಆಗಿರ್ಬೋದು, ಆ್ಯಂಡ್ ಪ್ರೋಮೋ ರಿವ್ಯೂಗೋಸ್ಕರ ನನ್ನ ಒಂದು ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮಗೆಲ್ಲರಿಗೂ thank you, ಧನ್ಯವಾದಗಳು.